ಏನ್ ಗೊತ್ತಾ ಸಾಕ್ಷಿ, ನಮ್ ಲೈಫಲ್ಲಿ ಅದೃಷ್ಟ ಅನ್ನೋದು ನಮ್ ಹತ್ರ ಬಂದಾಗ ಅದನ್ನ ದೂರ ತಳ್ಳಬಾರ್ದಂತೆ. ಕೆಲವೊಮ್ಮೆ ನಾವು ಅದನ್ನ ದೂರ ಇಟ್ಟಾಗ ತುಂಬಾ ಅನಾಹುತಕ್ಕೆ ಒಳಗಾಗ್ಬಿಡ್ತೀವಂತೆ. ಲೈಫು ನಾವ್ ಅನ್ಕೊಂಡಷ್ಟು ಈಸಿಯಾಗಿರಲ್ಲ. ನಾವೇನೇ ಮಾಡ್ಬೇಕಾದ್ರೂ ತುಂಬಾ ಕೇರ್ಫುಲ್ ಆಗಿ ಧೈರ್ಯದಿಂದ ಮುನ್ನುಗ್ಗಿದ್ರೆ ಮಾತ್ರ ಏನಾದ್ರೂ ಸಕ್ಸೀಡ್ ಮಾಡೋದಕ್ಕಾಗೋದು.
ತುಂಬ ಹೊಟ್ಟೆ ಹಸಿತಾ ಇದೆ. ನಾನು ಹೋಗಿ ಎಲ್ರಿಗೂ ಊಟ ತಗೊಬರ್ತೀನಿ. ಅಲ್ಲಿ ತನಕ ನೀನು ಇವ್ರನ್ನ ಹುಷಾರಾಗಿ ನೋಡ್ಕೊ.
ಸರಿ, ನನಗೂ ಹಂಗೆ ಅನಿಸ್ತದೆ. ಹೋಗ್ಬಾ, ತಗೊಂಬ ಬೇಗ.
ಮೇಡಮ್.
ಹಾ.
ನಾನು ಹೋಗಿ ಎಲ್ರಿಗೂ ಊಟ ತಗೊಬರ್ತೀನಿ.
ಹಾ ಸರಿ.
ಹುಷಾರ್ ಕಣೋ.
ಮಾರೇಶ್.
ಇವ್ರನ್ನ ಹುಷಾರಾಗಿ ನೋಡ್ಕೊ, ನಾನು ರೆಸ್ಟ್ ರೂಮ್ಗೆ ಹೋಗ್ಬರ್ತೀನಿ.
ಹಾಂ ಹಾಂ ಆಯಿತು, ಬೇಗ ಬನ್ನಿ ಹೋಗಿ.
ಏಯ್, ಬಾರೋ ಇಲ್ಲಿ. ಎಲ್ಲ ಅವಳು? ಇಲ್ಲೇ ಕೂತಿದ್ಲಲ್ಲೋ, ಎಲ್ಲ ಅವಳು?
ಇಲ್ಲೇ ಇದ್ರು, ಫೋನ್ ಬಂತಂತ ಹೋದೆ, ಅಷ್ಟೊಳಗೆಲ್ಲ ಮಿಸ್ ಆಗೋದ್ರು.
ಅಯ್ಯೋ ಕರ್ಮ, ನೀನು ನೋಡ್ಕೊ ಅಂತ ಹೇಳ್ಬಿಟ್ಟು ನಾನು ಹೋದ್ನಲ್ಲ. ಇದೇನಾದ್ರೂ ಮೇಡಮ್ ಗೊತ್ತಾದ್ರೆ ನಮ್ಮನ್ ಸಾಯಿಸೇ ಬಿಡ್ತಾರೆ ಅಷ್ಟೇ.
ಸುಮ್ಮನೆ, ನೀನೇನು ತಪ್ಪು ಮಾಡಿಲ್ವಾ? ನಾನು ಒಬ್ಬನೇ ಮಾಡಿದ್ದಾ?
ಮೇಡಮ್, ಅಮ್ಮ ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ.
ಎಲ್ಲಿ ಅಮ್ಮ ಎಲ್ಲಿ?
ನಾನು ರೆಸ್ಟ್ ರೂಮ್ಗೆ ಹೋಗಿದ್ದೆ, ಇವ್ನಿಗೆ ನೋಡ್ಕೊ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಇವ್ನ್ ಫೋನಲ್ಲಿ ಮಾತಾಡ್ಕೊಂಡು ನಿಂತಿದ್ದಾನೆ. ಅಷ್ಟ್ರೊಳಗೆ ಆ ಅಮ್ಮ ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ.
ಒಳ್ಳೆ ಎಮ್ಮೆ ಕೋಣಗಳ ತರ ಬೆಳ್ದಿದ್ದೀರಾ. ಆಫ್ಟರ್ ಆಲ್ ಒಂದ್ ಹಿಂಸೆ ನೋಡ್ಕೊಳಕ್ ಆಗಲ್ಲ ನಿಮ್ ಕೈಯಲ್ಲಿ. ಏನ್ ಮುಖ ನೋಡ್ತಾ ಇದೀರಾ? ನಿಮ್ ಚಂದ್ರು ಕಾಲ್ ಮಾಡಿ ಕಾರ್ ಬರೋ ಕೇಳು. ಬನ್ನಿ ಹುಡ್ಕಣ.
ಏಯ್!
ಏನಾಯ್ತು ಸಾಹೇಬ್ರೆ, ಯಾಕೆ ಎದ್ರುಕೊಂಡ್ರಿ?
ಅಲ್ಲ ಭೂಮಿ, ನೀನು ನಾನಿನ್ನ ಬಿಡಲಾರೆ ಅನನ್ಯಾಗ ಅವ್ರ ಥರ ಈ ಥರ ಹತ್ರ ಬಂದು ಕೂದಲೆಲ್ಲ ಕೆದ್ರುಕೊಂಡು ಯಾಕೆ ಹಿಂಗೆ ನಿಂತಿದ್ಯಾ?
ಸರಿ, ಏನಾಯ್ತು?
ಏನಾಯ್ತಾ?
ಹ್ಮ್.
ನಿನ್ನೆ ರಾತ್ರಿ ತಾವ್ ಏನೇನ್ ಮಾಡಿದ್ರಿ ಏನು ಒಂದ್ ನೆನಪೇ ಇಲ್ಲ.
ಏನ್ ಮಾಡಿದ್ವಿ ಸಾಹೇಬ್ರೆ, ಇಬ್ರು ಒಟ್ಟಿಗೆ ಆ ಪಾರ್ಟಿಗೆ ಹೋದ್ವಿ.
ಹ್ಮ್.
ಪಾರ್ಟಿಲಿ ಇಬ್ರು ಡಾನ್ಸ್ ಮಾಡಿದ್ವಿ.
ಹ್ಮ್.
ಅದಾದ್ಮೇಲೆ
ಅದಾದ್ಮೇಲೆ ಏನು ನೆನಪಿಲ್ಲ.
ನೆನ್ಪು ಆಗ್ತಿಲ್ವೇ?
ನಿಜ ಹೇಳು.
ನನ್ನ ಮೇಲೆ ಆಣೆಗೆ?
ಸಾಹೇಬ್ರೆ, ನಿಮ್ಮ ಮೇಲೆ ಆಣೆಗಳು ನನ್ಗೆ ಏನಾಯ್ತು ಅಂತ ನೆನಪಿಲ್ಲ ಸಾಹೇಬ್ರೆ. ನೀವೇ ಹೇಳಿ, ನೀವೇ ಹೇಳಿ ಏನಾಯ್ತು ಅಂತ ಹೇಳಿ ಪ್ಲೀಸ್ ಹೇಳಿ.
ಆಯ್ತು ಆಯ್ತು, ಸಮಾಧಾನ ಮಾಡ್ಕೋ. ಆಕ್ಚುಲಿ ಏನಾಯ್ತು ಅಂತ ಹೇಳಿದ್ರೆ ನೀನು, ಓ ಅಮ್ಮ ಕಾಲ್ ಮಾಡ್ತೀಯಾರ, ಅದು ವಿಡಿಯೋ ಯಾಕೆ?
ಬೇಡ, ಎತ್ಬೇಡಿ ಸಾಹೇಬ್ರೆ. ನನ್ ತಲೆ ಎಲ್ಲ ಕೆದ್ರಕೊಂಡಿದ್ದೀನಿ ಅಂತ ಅಂದ್ರೆ ನೀವು ನಾನು ಹಿಂಗೆಲ್ಲ ಅತ್ತೆ ಮುಂದೆ ಬರಕ್ ಆಗಲ್ಲ ಸಾಹೇಬ್ರೆ. ಎತ್ಬಿಡಿ ಸಾಹೇಬ್ರೆ, ಒಳಗಿಟ್ಕೊಳ್ಳಿ, ಒಳಗಿಟ್ಕೊಳ್ಳಿ.
ಏ ಒಂದು ವಿಡಿಯೋ ಕಾಲ್ಗೆ ಇಷ್ಟೊಂದು ಹೆದರ್ಕೊಂತ ಇದೆಯಾ?
ಏನಂದ್ರೆ
ಹೆದರ್ಕೊಂತ ಇದೆಯಾ ಅಂದೆ.
ನಾನು ಹೆದ್ರಿಕೆ ಈ ಕಳಶದಿಂದ ಆಚೆಗೆ.
ಸರಿ, ಹಾಗಾದ್ರೆ ಒಂದ್ಸಲಿ ಫೋನ್ ಪಿಕ್ ಮಾಡೋಣ.
ಅಯ್ಯೋ ಬೇಡ ಸಾಹೇಬ್ರೆ, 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 ಪ್ಲೀಸ್ ಸಾಹೇಬ್ರೆ,
ಭಯ ಎಲ್ಲ ಕಳ್ಸೋದಿಂದ ಆಚೆಗೆ ಅಂತ ಓವರ್ ಆಕ್ಟಿಂಗ್ ಮಾಡ್ತೀವಿ. 50 ರೂಪಾಯಿ ಮಾಡಂದ್ರೆ 500 ರೂಪಾಯಿ ಮಾಡು.
ಬಿಡಿ ಸಾಹೇಬ್ರೆ, ಪ್ಲೀಸ್ ಸಾಹೇಬ್ರೆ, ಪ್ಲೀಸ್ ಸಾಹೇಬ್ರೆ, ಪ್ಲೀಸ್ ಸಾಹೇಬ್ರೆ.
ನಂಗೆ ಇಂಪ್ರೆಸ್ ಆಗಿಲ್ಲ ನೀನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು.
ಸಾಹೇಬ್ರೆ, ಇನ್ನೊಂದ್ಸತಿ ರಿಕ್ವೆಸ್ಟ್ ಮಾಡ್ತೀನಿ.
ಅಮ್ಮ
ಅಜಿತಾ, ಹೇಗಿದೆಯೋ?
ನಾನ್ ಸೂಪರ್ ಅಮ್ಮ.
ಭೂಮಿಯಲ್ಲೋ?
ಭೂಮಿನಾ ಇಲ್ಲೇ. ಅಯ್ಯೋ ಶೋ.
ಅತ್ತೆ,
ಭೂಮಿ, ಎಲ್ಲ ಓಕೆನಮ್ಮ?
ಅದು ಅತ್ತೆ, ಅದು
ಕಳ್ಳಿ ನಾಚಿಕೆ ನೋಡು.
ಸರಿ ಬಿಡು.
ನೀನೇನು ಹೇಳದ್ ಬೇಡ, ನಂಗೆಲ್ಲ ಗೊತ್ತಾಯ್ತು.
ಅತ್ತೆ, ಅಂತದ್ ಏನಾಯ್ತತ್ತೆ?
ಆ ಸದ್ಯಕ್ಕೆ ಏನು ಗೊತ್ತಾಗಿಲ್ಲ, ಬಟ್ ಇಷ್ಟ್ರಲ್ಲೇ ಮನೆಗೊಂದ್ ಮಗು ಬರುತ್ತೆ ಅಂತ ನಾವೆಲ್ಲ ಖುಷಿಯಾಗಿದ್ದೀವಿ.
ಅತ್ತೆ, ಅದು ರಾತ್ರಿ ಯಾಕೋ ನಿದ್ರೆನೇ ಬರ್ಲಿಲ್ಲ ಅತ್ತೆ, ತುಂಬಾ ತಲೆನೋವಪ್ಪ, ಅದಕ್ಕೆ ಮುಖ ಹೀಗಿದೆ ಅಷ್ಟೇ ಅಲ್ಲ ಸಾಹೇಬ್ರೆ? ಹೂವನ್ನಿ.
ಹಾ, ನನ್ನ ಹೆಂಡತಿ ಏನೇ ಹೇಳ್ತಾಳೋ ಅದೇ ನಿಜ.
ಅದಕ್ಕೆ ನಿಮ್ ಮುಖ ನೋಡಿದ್ರೆ ಗೊತ್ತಾಗತ್ತೆ ಸರಿಯಾಗಿ ನಿದ್ದೆ ಆಗಿಲ್ಲ ಅಂತ. ಓಕೆ ಅದಕ್ಕೆ ಎಂಜಾಯ್.
ಸುಮ್ಮೀರ, ಬಾಯ್ ಭೂಮಿ.
ಯಾಕ್ ಸಾಹೇಬ್ರೆ, ಯಾಕೆ ಯಾಕ್ ಮನೆಯವರೆಲ್ಲ ನಗ್ತಾ ಇದ್ರು? ನಂಗ್ ನಿದ್ರೆ ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ಅವಾಗ ನೀವು ಯಾಕ್ ನಕ್ಕದ್ರಿ?
ನಕ್ಕದ್ನ ನಾನು? ಹೇ ಹೇ, ನಾನು ನಗದೆಲ್ಲ ಸೀನೇ ಇಲ್ಲ.
ನೀವ್ ನಕ್ಕದ್ರಿ.
ನೀನ್ ನೋಡ್ದ?
ಹೌದು.
ಹಂಗಂದ್ರೆ ನಕ್ಕಿರ್ತೀನಿ.
ಹಾ
ಅಂದ್ರೆ ನಮ್ಮನೆಯವರೆಲ್ಲ ನೀನು ಸ್ವಲ್ಪ ರೆಸ್ಟ್ ಮಾಡು, ನಿದ್ದೆ ಆಗಿಲ್ಲ ಅಂತ ಹೇಳಿದ್ರಲ್ಲ, ಆವಾಗ ನಂಗೆ ಫನಿ ಅನ್ನಿಸ್ತು, ಜಸ್ಟ್ ಹಂಗೆ ನಗ್ದೆ ಅಷ್ಟೇ.
ಸಾಹೇಬ್ರೆ, ನನ್ ತಲೆ ಚಿಟ್ಟಿಡಿತೈತೆ, ತಲೆ ನೋವ್ತಿದೆ ಸಾಹೇಬ್ರೆ.
ಎಳ್ನೀರು ಕುಡಿದ್ರೆ ಸರಿ ಹೋಗ್ಬೋದು.
ವಿಷಯಕ್ ಬನ್ನಿ ಸಾಹೇಬ್ರೆ.
ಸರಿ ಆಯ್ತು, ನಿನ್ನೆ ನೀನೇನ್ ಮಾಡಿದೆ ಅಂತ ತಿಳ್ಕೊಬೇಕಲ್ವಾ?
ಹೌದು.
ನೀನ್ ಡ್ರಿಂಕ್ಸ್ ಮಾಡಿದೆ. ಹ್ಞೂ, ಡ್ರಿಂಕ್ಸ್ ಮಾಡಿದ್ದೆ.
ಏನ್ ಮಾತಾಡ್ತಿದ್ದೀರಾ ನೀವು?
ಈ ಮಂಗ ಕಾಡಲ್ಲಿ ಒಂದ್ ಮರದಿಂದ ಒಂದ್ ಮರಕ್ಕೆ ಎಗರ್ಕೊಂಡು ಕೋತಿ ಚೇಷ್ಟೆ ಮಾಡ್ತಲ್ಲ, ಆ ತರ ರೆಸಾರ್ಟ್ ಅಲ್ಲಿ ಕುಡಿದ್ಬಿಟ್ಟು ಡ್ಯಾನ್ಸ್ ಆಡಿ ಯಾವಾಗ್ಲೂ ಮಾಲಾಶ್ರೀ ಮಾಲಾಶ್ರೀ ಅಂತ ಇರ್ತೀಯಲ್ಲ, ಅದೇ ತರನೇ ಅವ್ರ ಸಾಂಗ್ಗೆ ಡ್ಯಾನ್ಸ್ ಆಡ್ದೆ ನೀನು.
ಸಾಹೇಬ್ರೆ, ಸುಮ್ನೆ ತಮಾಷೆ ಮಾಡ್ಬೇಡಿ ಸಾಹೇಬ್ರೆ.
ಒಳಗೆ ಸೇರ್. ಏಯ್, ಇದೊಳ್ಳೆ ಚೆನ್ನಾಗಾಯ್ತು. ಇವಾಗೇನು ನಿಂಗೆ ತಮಾಷೆ ಅನ್ನಿಸ್ತಿದೆ ಅಲ್ವಾ?
ಹೌದು.
ಈಗಲೇ ದತ್ತ ಅಂಕಲ್ ಫೋನ್ ಮಾಡ್ಬಿಟ್ಟು CCTV footage ಕಳ್ಸ್ಕೊಡಿ ಅಂತ ಹೇಳ, ಆಗಲಾದ್ರೂ ನಂಬಿಕೆ ಬರುತ್ತೆ. ಆ ನಂಗೆ ಇನ್ನೊಂದು ಇನ್ಸಿಡೆಂಟ್ ನೆನಪಿದೆ. ನಾನ್ ಬಂದ ಮೇಲೆ ತಾವ್ ಏನ್ ಮಾಡಿದ್ರಿ ಗೊತ್ತಾ? ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗ್ಬಿಟ್ಟು ತಿಮಿಂಗ್ಲಾ ಬಾ ನನ್ನ ತಿನ್ನು, ಮೊಸಳೆ ಬಾ ನನ್ನ ತಿನ್ನು, ಹೊಟ್ಟೆ ತುಂಬಿಸ್ಕೋ, ಎಷ್ಟ್ ದಿನದಿಂದ ಹಸ್ಕೊಂಡಿದ್ದು ಅಂತೆಲ್ಲ ಹೇಳ್ದೆ. ಆ ಮೊಸಳೆ ಏನಾದ್ರು ಸೀರಿಯಸ್ ಆಗಿ ತಗೊಂಡು ನಿನ್ನ ಏನಾದ್ರು ತಿಂದಿತ್ತು ಅಂತ ಹೇಳಿದ್ರೆ ಎಷ್ಟೊತ್ತಿಗೆ ಫುಲ್ ಮೀಲ್ಸ್ ಆಗಿರೋದು ಮೊಸಳೆದು.
ಅಯ್ಯೋ
ಹಾ, ಅಯ್ಯಯ್ಯೋ, ಹೋಗ್ಬಿಟ್ಟಿರೋದು ನಿನ್ನ ತಿಂದು.
ಸಾಹೇಬ್ರೆ, ಅದೆಲ್ಲ ಬಿಡಿ ಸಾಹೇಬ್ರೆ, ನೀವು ತುಂಬಾ ಒಳ್ಳೆಯವ್ರಾಯ್ತಾ.
ಹಾ.
ಇಲ್ಲಿ ನಡ್ದಿದ್ನ ಇಲ್ಲೇ ಬಿಟ್ಬಿಡಿ, ಅತ್ತೆ ಹತ್ರ ಮಾತ್ರ ಹೇಳಕ್ ಹೋಗ್ಬಿಡಿ ಸಾಹೇಬ್ರೆ.
ಅಯ್ಯೋ ಭೂಮಿ, ನಂಗೆ ಯಾಕೋ ಇದು ಕನ್ವಿನ್ಸ್ ಆಗ್ತಿಲ್ಲ ಭೂಮಿ.
ತಪ್ಪಾಯ್ತು ಸಾಹೇಬ್ರೆ, ತಪ್ಪಾಯ್ತು. KGF 3 hero
ನನಗೆ ಇದನ್ನ ಯಾರಿಗಾರು ಒಬ್ರಿಗೆ ಹೇಳ್ಕೊಂಡ್ರೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಸಾಹೇಬ್,
ಅಣ್ಣ, ನಿಂಗೆ ಯಾರು ತುಂಬಾ ಇಷ್ಟ? ನಮ್ಮಮ್ಮ ಅಲ್ವಾ? ಮಾತೆತ್ತಿದ್ರೆ ಅಯ್ಯೋ ನನ್ ಸೊಸೆ ಜಾಣೆ ಅಂತಿರ್ತಾರಲ್ಲ, ಇವತ್ತ ಜಾಣಿಸ್ತು
ಸಾಹೇಬ್ ಪ್ಲೀಸ್ ಸಾಹೇಬ್ರೆ, ಪ್ಲೀಸ್ ದಯವಿಟ್ಟು ಹೇಳ್ಬೇಡಿ ಸಾಹೇಬ್ರೆ, ಪ್ಲೀಸ್.
ಹೇಳ್ತೀನಿ ತಾಳು.
ಅತ್ತೆ ಏನೋ ತಪ್ಪು ತಿಳ್ಕೊಂಡ್ಬಿಡ್ತಾರೆ.
ಇನ್ನೊಂಚೂರು ಟ್ರೈ ಮಾಡು.
ಸಾಹೇಬ್ರೆ ಪ್ಲೀಸ್ ಸಾಹೇಬ್ರೆ,
ಲ್ಯಾಗ್ ಮಾಡ್ಬೇಡ, ಬೇಗ ಬೇಗ. ಓ
ಸಾಹೇಬ್ರೆ ನನ್ ತಪ್ಪಾಯ್ತು ಸಾಹೇಬ್ರೆ, ದಯವಿಟ್ಟು ಅತ್ತೆ ಹತ್ರ ಹೇಳ್ಬೇಡಿ ಪ್ಲೀಸ್.
ನೋಡು, ನೀನ್ ನನ್ನ ಕಾಲಿಗೆ ಬೀಳೋದೆಲ್ಲ ನಂಗೆ ಇಷ್ಟ ಆಗಲ್ಲ ಭೂಮಿ.
ಅದಾಗಲ್ಲ ಸಾಹೇಬ್ರೆ, ಒಂದ್ ವೇಳೆ ಏನಾದ್ರೂ ಆ ದತ್ತ ಅಂಕಲ್ ಅತ್ತೆ ಮಾವನ ಹತ್ರ ಹೇಳ್ಬಿಟ್ರೆ?
ನಾನು ಆಲ್ರೆಡಿ ಆ ವಿಷಯನೆಲ್ಲ ಹ್ಯಾಂಡಲ್ ಮಾಡಾಯ್ತು. ಆ್ಯಂಡ್ ಇನ್ನೊಂದು ವಿಚಾರ ಹೇಳ್ತೀನಿ, ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ ಭೂಮಿ. ನೀನು ಅವನಿಗೆ ಜ್ಯೂಸ್ ಕೊಡು ಅಂತ ಕೇಳಿದ್ಯಾ, ಆದ್ರೆ ಪಾಪ ಆ ಹುಡುಗಂಗೆ ಕಿವಿ ಕೇಳಿಸಲ್ಲ. ಅವನೇನ್ ಅನ್ಕೊಂಡಿದ್ದಾನೆ, ನೀನು ಡ್ರಿಂಕ್ಸ್ ಕೊಡಕ್ಕೆ ಕೇಳ್ತಿದ್ಯಾ ಅಂತ ಹೇಳ್ಬಿಟ್ಟು ಅವ್ನು ಡ್ರಿಂಕ್ಸ್ ತಂದು ಕೊಟ್ಟಿದ್ದಾನೆ. ಇದರಲ್ಲಿ ನಿನ್ ತಪ್ಪೇನಾಗತ್ತೆ? ಜಸ್ಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ ಅಲ್ವಾ?
ಆದ್ರೂ ನನ್ನಿಂದ ನಿಮ್ಗೆ ಸುಮ್ಮನೆ ತೊಂದ್ರೆ.
ಆ ಥರ ಎಲ್ಲ ಏನೂ ಇಲ್ಲ ಭೂಮಿ. ನೋಡು, ನೀನು ಆಗಿರೋ ವಿಚಾರನ ತಲೆಯಲ್ಲಿ ಇಟ್ಕೊಂಡು ಈ ಥರ ಬೇಜಾರಾಗ್ಬೇಡ. ಲೇಟ್ ಆಗ್ತದೆ, ನೀನು ಹೋಗಿ ಫ್ರೆಶ್ ಅಪ್ ಆಗ್ಬೇಡ.
ಸಾರಿ ಸಾಹೇಬ್ರೆ.
ಹೋಗ್.
ಏ ಮಚ್ಚ, ಯಾಕೋ ಯಮ್ಮ ಇಷ್ಟೊಂದು ಕಾಟ ಕೊಡ್ತಾಳೆ? ನಮಗೆ ಚಿಮ್ಮಕ್ಕ.
ಅವಳೇ ನಮಗ್ ಚಮಕ್ ಕೊಡ್ಲಿಲ್ಲ, ನಾವೇ ಯಾಮಾರಿದ್ದು. ಕೈಗೆ ಸಿಕ್ಕಾಗ ಸರಿಯಾಗಿ ಲಾಕ್ ಮಾಡಿಲ್ಲ ಅವಳನ್ನ. ಆ ಯಮ್ಮನ್ ನೋಡ್ತಾ ಇದ್ರೆ ಸಾಕ್ಷಾತ್ ಶಾರದಾಂಬೆ ನೋಡ್ದಂಗೆ ಆಗ್ತಾ ಇದೆ ಕಣೋ.
ಏಯ್, ಯಾಕೆ ಬರ್ತಾ ಬರ್ತಾ ಕ್ಯಾರೆಕ್ಟರ್ ಚೇಂಜ್ ಆಗ್ತಾ ಇದೆ? ನೀನು ಹಿಂಗೆ ಆಡ್ತಾ ಇದ್ರೆ ಅಶ್ವಿನ್ ಮೇಡಮ್ ಮೋಹಿನಿ ಆಗ್ತಾರೆ, ಹುಷಾರ್.
ಅಪ್ಪ, ನಾ ತಮಾಷೆಗೆ ಕಣೋ ಹೇಳಿದ್ದು, ಮುಚ್ಕೊಂಡು ನಡಿಯೋ.
ಬಾರಿಂದ ಇಲ್ಲೇ ಇದ್ದಾಳಲ್ಲ ಇವಳು. ಇವಳು ಇವತ್ತು ಇವಳನ್ನ ಬಿಡಬಾರ್ದು ಇವತ್ತು. ಕೇಳಿಸ್ತಾ? ಸರಿ, ನಾನು ಈ ಕಡೆಯಿಂದ ಹೋಗ್ತೀನಿ, ನೀನು ಈ ಕಡೆಯಿಂದ ಹೋಗು. ಹಾ, ಹುಷಾರು ಹೋಗು.
ಅಯ್ಯೋ, ನನ್ನ ಹೆಂಡ್ತಿ ಇವಾಗಲೇ ಫೋನ್ ಮಾಡಬೇಕಾ? ರಿಸೀವ್ ಮಾಡೋದೇ ಬೇಡ ಫೋನು. ಹ್ಞೂ,
ಹೇ,
ಎಲ್ಲೋದ್ಲವಳು?
ಎಲ್ಲೋ ಹೆಂಗ್ಸು?
ಏಯ್, ಇಲ್ಲೇ ಇದ್ಲೆ ಕಣೋ, ನಾ ಈ ಕಡೆಯಿಂದ ಬರೋಷ್ಟೊತ್ತಿಗೆ ಮಿಸ್ ಆಗ್ಬೋದ್ಲು.
ಏಯ್, ಸಿಕ್ಕಿರೋಲ್ಲ ಬಿಟ್ಟಿದ್ಯಲ್ಲೋ. ಓ ಮೇಡಮ್, ಏನು ಹೇಳೋದು ಇವಾಗ? ಮೇಡಮ್ ಫೋನ್ ಮಾಡ್ತಾ ಇದ್ದಾರೆ. ಹಲೋ,
ಆ ಹೆಂಗ್ಸನ್ನ ಹುಡ್ಕೋದಕ್ಕೆ ಇಷ್ಟೊತ್ತು ಬೇಕಾ ನಿಮ್ಗೆ?
ಈಗಷ್ಟೇ ನಾವು ನೋಡಿದ್ವಿ, ಹತ್ರ ಬಂದು ನೋಡೋಷ್ಟರಲ್ಲಿ ಮಾಯ ಆಗ್ಬಿಟ್ಟಿದ್ದಾಳೆ.
ನೋಡಿ, ಅಲ್ಲೇ ಎಲ್ಲೋ ಸುತ್ತಮುತ್ತ ಇರ್ತಾಳೆ, ಬೇಗ ಹೋಗಿ ಹುಡ್ಕಿ. ಇಲ್ಲ ಅಂದ್ರೆ ಲೈಫ್ ಲಾಂಗ್ ನಿಮ್ಮನ್ನ ಜೈಲಲ್ಲಿರೋ ತರ ಮಾಡ್ಬೇಕಾಗತ್ತೆ.
ಸರಿ ಮೇಡಮ್.
ಏನಾಯ್ತು?
ಏನಾಯ್ತಾ? ಎಲ್ಲ ನಿನ್ನಿಂದಾನೆ. ನಡಿ.
ಇವ್ರು ಯಾಕೆ ಕಾಲ್ ಮಾಡ್ತೀಯಾರ? ಹಲೋ, ಹೇಳಿ ಸರ್.
ಮನೇಲೆಲ್ರೂ ಹುಷಾರಾಗಿದ್ದಾರಲ್ವಾ?
ಮನೆಯಲ್ಲೆಲ್ಲರೂ ಹುಷಾರಾಗಿದ್ದಾರೆ.
ಮತ್ತೇನಾಯ್ತು? ಯಾರ್ ಸಾಹೇಬ್ರೆ ಕಾಲ್ ಮಾಡಿದ್ದು?
ಜೈಲರ್.
ಸಾಹೇಬ್ರೆ, ಅಮ್ಮಂಗ್ ಏನಾಯ್ತು ಸಾಹೇಬ್ರೆ? ಅವ್ರ ಏನ್ ಹೇಳಿದ್ರು? ಅಮ್ಮ ಹುಷಾರಾಗಿದ್ದಾಳಂತ. ಏನಾಯ್ತು ಸಾಹೇಬ್ರೆ, ಮಾತಾಡಿ.
ನೀ ಇದನ್ನೇ ಹೇಳಿದ್ದು, ನೀನ್ ಪ್ಯಾನಿಕ್ ಆಗ್ಬೇಡ ಅಂತ. ನೋಡು, ಸಮಾಧಾನವಾಗಿರು. ಓ, ಅಮ್ಮಂಗೆ ಹುಷಾರಿಲ್ವಂತೆ, ಅಂತ ಸೀರಿಯಸ್ ಏನೂ ಇಲ್ಲ. ಓಕೆ,
ಪಾಪ ಅಮ್ಮ, ಅಮ್ಮಂಗ್ ಏನಾಯ್ತೋ ಏನೋ, ಎಷ್ಟು ನೋವು ತಿಂತಿರ್ತಾಳ ಅಮ್ಮ.
ಇದಕ್ಕೆ ಹೇಳಿದ್ದು ನೀನ್ ಧೈರ್ಯವಾಗಿರ್ಬೇಕು ಅಂತ. ಅಮ್ಮನ್ಗೆ ಈಗ ನಿನ್ನ ಅವಶ್ಯಕತೆ ತುಂಬಾ ಇದೆ ಭೂಮಿ. ನಿನ್ನ ನೋಡ್ಬೇಕು ಅಂತ ಅಮ್ಮ ಕನ್ವರ್ಸ್ತಿದಾರ ಅಂತ.
ಸಾಹೇಬ್ರೆ ಪ್ಲೀಸ್, ನಾನು ನಿಮ್ಮಿಂದ ಕರ್ಕೊಂಡು ಹೋಗ್ತೀರಾ? ನನ್ನ ಅಮ್ಮನ್ ನೋಡ್ಬೇಕು ಸಾಹೇಬ್ರೆ. ಸಾಹೇಬ್ರೆ ಪ್ಲೀಸ್, ನನ್ನ ಕರ್ಕೊಂಡು ಹೋಗಿ ಸಾಹೇಬ್ರೆ.
ಅಳ್ಬೇಡ, ಬಾ ಹೋಗೋಣ ಬಾ. ಹಲೋ ಸರ್, ಕೇಳಿಸ್ತಿದ್ಯಾ ಈಗ? ಹಾ.
ಈ ಶಾರದಾ ಇಲ್ಲೇ ಹೋಗ್ತಾ ಇದ್ದಾಳೆ.
ಈ ಅಜಿತ್ ಮತ್ತೆ ಭೂಮಿ ಇಷ್ಟೊತ್ತಲ್ಲಿ ಇಲ್ಲೇನ್ ಮಾಡ್ತಾ ಇದ್ದಾರೆ?
ಭೂಮಿ, ಧೈರ್ಯವಾಗಿರು ಅಂತ ಹೇಳಿದ್ದೀನಲ್ವಾ, ಅಳ್ಬೇಡ, ಬಾ ಹೊರಡೋಣ ಬಾ ನೀನು.